ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ನಂಗೆ ನೀವು ಬೇರೆ ಏನೇನೋ ಹೇಳಿದಿರಿ, ಅದನ್ನ ಮಾಡೋಕ್ಕೆ ಸರ್ಕಾರಕ್ಕೆ ಕಳಿಸ್ತೀನಿ. ಎಸ್ ಪಿ ಅವ್ರಿಗೂ ಹೇಳ್ತೀನಿ, ಇಮಿಡಿಯೇಟ್ ಆಗಿ ಅವ್ರಿಗೆ ಶಿಕ್ಷೆ ಆಗೋ ರೀತಿ ಚಾರ್ಜ್ ಶೀಟ್ ಮಾಡಲಿ.
ಇವತ್ತು ಈ ಬೈಟ್ ಕೊಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ದಿನಾಂಕ ಒಂಬತ್ತು ಇದೇ ತಿಂಗಳು ಒಂಬತ್ತನೇ ತಾರೀಕರಂದು ರಾತ್ರಿ ಹತ್ತು ಗಂಟೆಗೆ ಬದಾಮಿ ತಾಲೂಕಿನಲ್ಲಿ ಒಂದು ಕೊಲೆ ಆಗುತ್ತೆ. ಕುರಿಗಾರ ಕಾಯುವಂತ ಕುರಿಗಾರನ ಮೇಲೆ ಒಂದು ಕೊಲೆ ಆಗ್ತದೆ. ಆ ಕೊಲೆ ಭೀಕರವಾಗಿ ಅದನ್ನ ನೋಡೋಕ್ಕೂ ಕೂಡ ನಮಗೆ ಒಂದು ಭಯದ ವಾತಾವರಣವನ್ನು ಉಂಟು ಮಾಡ್ತಾ ಇದೆ. ಈ ಕೊಲೆಯನ್ನು ಖಂಡಿಸಿ ಆ ಕೊಲೆಗಾರರಿಗೆ ಒಂದು ಕಠಿಣ ಶಿಕ್ಷೆ ಆಗ್ಬೇಕು, ಆ ಮತ್ತೆ ಕೊಲೆಯಾದಂಥ ವ್ಯಕ್ತಿಗೆ ಒಂದು ಪರಿಹಾರವನ್ನು ಒದಗಿಸಬೇಕಂತ ಅಂದ್ಬಿಟ್ಟು ಇವತ್ತಿನ ದಿವಸ ನಾವು ಇಲ್ಲಿ ಜಿಲ್ಲಾಧಿಕಾರಿ ಒಂದು ಡಿ ಸಿ ಆಫೀಸ್ ಮುಂದೆ ಒಂದು ಪ್ರತಿಭಟನೆ ಕೂಡ ಮಾಡಿದ್ವಿ. ಇಲ್ಲಿ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಈ ಹೋರಾಟವನ್ನು ಇವತ್ತಿನ ದಿವಸ ನಾವು ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ಒಂದು ಮುಗ್ಧ ಜನ ಇವತ್ತು ಕುರಿ ಕಾಯುವಂತ ಜನರ ಏನಪ್ಪಾ ಅಂತಂದ್ರೆ ಒಂದು ಹಾಡು ಹೇಳ್ತಾ, ನೀವು ರಗಡಿ ಇವತ್ತು ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ, ನಮ್ಮ ಹನುಮಂತ ಆಗಿರ್ಬೋದು, ಬೇರೆ ಬೇರೆ ಕುರಿಗಾರ ಒಂದು ತಮ್ಮದೇ ಆದಂತ ಒಂದು ಹಾಡು ಹಾಡ್ತಾ ಒಂದು ಗುಡ್ಡ ಕಾಡಿನಲ್ಲಿ ಅಡ್ಡಾಡ್ತಿರ್ತಾರೆ. ಅವರಿಗೆ ಒಂದು ಇವತ್ತು ರಕ್ಷಣೆಯನ್ನು ಇಲ್ಲಪ್ಪ ಅಂತಂದ್ರ ಇಲ್ಲಿ ನಾವು ಆ, ಸರ್ಕಾರಕ್ಕೆ ಕೇಳಲು ಬಯಸ್ತೀವಪ್ಪ ಅಂತಂದ್ರೆ, ನೀವು ಈ ಸರ್ಕಾರ ಆಗಲಿ ಏನಪ್ಪಾ ಅಂತಂದ್ರೆ ಸಾರ್ವಜನಿಕರು ಒಂದು ಕೆಲಸ ಮಾಡಕ್ಕಿರ್ತಕ್ಕಂಥ ಒಂದು ಇದೊಂದು ಸರ್ಕಾರ ಇರುತ್ತೆ. ಅದರಲ್ಲಿ ಈ ಕುರಿ ಕಾಯುವಂತ ನಾವು ಕೇಳಿದೀವಿ, ಹಲವಾರು ಘಟನೆಗಳು ಕೂಡ ನಡೆದಿದ್ದಾವ. ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಕೂಡ ಒಂದು ಲಕ್ಷ್ಮಿ ಅನ್ನುವರ ಮೇಲೆ ಅತ್ಯಾಚಾರ ಮಾಡಿ ಒಂದು ಕೊಲೆ ಕೂಡ ಆಗಿರುತ್ತದೆ. ಅದೇ ರೀತಿ ಬೇರೆ ಬೇರೆ ಘಟನೆ ಕೂಡ ಆಗ್ತಾ ಇದಾವ. ಅದಕ್ಕೆ ನಾವು ಇಲ್ಲಿ ಸರ್ಕಾರಕ್ಕೆ ಎಚ್ಚರೆ ಎಚ್ಚರಿಕೆ ಏನಪ್ಪಾ ಅಂತಂದ್ರ, ಇದು ಕುರಿ ಕಾಯುವವರಿಗೆ ಒಂದು ರಕ್ಷಣೆ ಒಂದು ಕೊಡುವಂತ ಒಂದು ಕಾಯ್ದೆಯನ್ನು ಆದಷ್ಟು ಬೇಗ ಆ ಒಂದು ಜಾರಿಗೆ ತರಬೇಕು ಅಂತ ಅಂದ್ಬಿಟ್ಟು ನಾವು ಇವತ್ತೊಂದು ದಿವಸ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.
ಬಾಗಲಕೋಟೆ ಜಿಲ್ಲೆ ಎಸ್ ಪಿ ಆಫೀಸ್ಗೆ ಈಗ ಹತ್ತು ಹದಿನೈದು ವರ್ಷಗಳಿಂದ ಕುರಿ ಕಳ್ತನ, ದನ ಕಳ್ತನ, ಗೂಡು ಎತ್ತು, ಹಿಂಡು ಎಮ್ಮಿ, ಗಬ್ಬಾದ ಎಮ್ಮಿಗಳು ಸದಾ ಬಿಚ್ಕೊಂಡು ಹೋಗ್ತಾರ ಅಂತೇಳಿ ನಾವು ಕ್ಲೀವ್ ಕೊಟ್ಟರು ಪೊಲೀಸ್ ಅಧಿಕಾರಿಗಳು ಆಯಾ ಇವತ್ತು ಲೋಕಾಪುರ ಆಗಿರ್ಬೋದು, ಮುಧೋಳ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಆ ಸ್ಟೇಷನ್ಗೆ ಹೋಗಿ ಹೇಳಿದಾಗ ಅವ್ರು ಏನು ಮಾಡ್ತಾರಂತಂದ್ರೆ ಒಂಥರ ನೆಗ್ಲೆಕ್ಟ್ ಮಾಡಿದಂಗೆ ಮಾಡ್ತಾರೆ. ಮಾಡಿ ಕೇಸಿಂದ ಅವಾಗ ನಾವ ಏನು ಹೇಳಕ್ ಹೋಗಿರ್ತಿಲ್ಲ, ನಮಗೆ ಏನು ಮಾತಾಡ್ಬೇಕು ಅನ್ನೋದು ಅವ್ರ ಮುಂದೆ ಮಾತಾಡ್ಲಾರ್ದಂಗೆ ನಮ್ಗೆ ಮಾತಾಡಿ ಕಳಿಸ್ಬಿಡ್ತಾರ. ಅವ್ರು ದೊಡ್ಡ ಅಧಿಕಾರಿಗಳಾಕಾರ ಅಂತೇಳಿ ನಾವು ಹೆಚ್ಚಿಗೆ ಏನು ಮಾತಾಡಂಗಿಲ್ಲ. ಅವಾಗ ಇವು ಹಿಂಗಾಗಿ ಹೆಚ್ಚು ಹೆಚ್ಚು ಆಗಕತ್ತಾವು. ಇವು ಕಳ್ಳತನ ಆಗೇ ತಿಂತಾದ ತೆಗಿಸಿಂದ ಎಂತೆಂಥದ್ದು ಹಿಡಿತೀರಿ. ಸಾದಾ ಒಬ್ಬ ಯಾವ ಎಮ್ ಎಲ್ ಎ ಬರಲಿ, ಒಂದು ಯಾರ ಅಧಿಕಾರಿಗಳು ಬಂದ್ರಂದ್ರ ಕಬ್ರಿಲ್ದ ಓಡೋಕಿಸಿಂದ ಎಲ್ಲ ಅವ್ರಿಗೆ ಏನು ಆಗ್ಬೇಕೆಲ್ಲ ಸೆಕ್ಯೂರಿಟಿ ಕೊಡ್ತೀರಿ. ಆದ್ರೆ ನಾವು ಇಂಥವ್ರ ಅಂತ ಹೇಳಿದಾಗೂ ಏ ಅದನ್ನ ಕಡ್ಕೊಂತಿದ್ನಲ್ಲಿ ಒಂದು ವರ್ಷ ಆತು, ತಿಂಗಳಾತು, ಬಿಟ್ಟು ಕೇಸಿಂದ ನಾವು ಸಿಗುವಲ್ಲ ಕೇಸಿಂದ ಇದು ಪದೇ ಪದೇ ಹೆಚ್ಚಾಕತೈತಿ. ಇಂಥವ್ರನ್ನ ಅದ ಗುರ್ತಿಸಿದ್ದಿಂದ ಅವ್ರ ಹೇಲ್ನಾರ ಕಟ್ ಮಾಡಿ ಅವ್ರಿಗೆ ಅಡ್ಡಾಡಕ್ ಬರ್ಲಾರ್ದಂಗೆ ಮಾಡ್ಬೇಕು ಒಂದು, ಇಲ್ಲ ಅವ್ರಿಗೊಂದು ಹತ್ತು ವರ್ಷ ಶಿಕ್ಷೆ ಆಗ್ಬೇಕು. ಅಂದ್ರ ಇದು ನಮ್ಮ ಕರ್ನಾಟಕದಾಗ ತುಡುಗರ ಹಾವಳಿ ಪರದೇಶದವ್ರು ಬಂದಾರ ಸುಳ್ಳ ಇಲ್ಲ, ಇಲ್ಲಿ ಅವ್ರ ಕಳ್ರ ನಾವ ಕಳ್ರಾಗಿವು, ನಮ್ಮ ಕಳ್ಳರಿಗೆ ನಾವ ಸಪೋರ್ಟ್ ಕೊಡಾಕತ್ತೀವ. ಆ ಆ ಆ ಕೆಲಸ ನಮ್ಮ ಪೊಲೀಸ್ ಸಿಬ್ಬಂದಿ, ಎಸ್ ಪಿ ಅವರು, ನಮ್ಮ ಸಿಬ್ಬಂದಿಗಳು ಇವೇನು ತಾಲೂಕು ಇದ್ರೊಳಗೆ ಬರ್ತಾವಲ್ರಿ, ಲೋಕಾಪುರ ಆಗಲಿ, ಮುಧೋಳ ಆಗಲಿ, ಹೆಬ್ಬಾಳ ಆಗಲಿ, ಜಮಖಂಡಿ, ಮಾಲಿಂಗ್ಪುರ, ಮತ್ತು ಇವು ನಮ್ಮ ಬದಾಮಿ, ಕೆರೂರು, ಇವೆಲ್ಲ ಸ್ಟೇಷನ್ಗಳಿಗೆ ರಿಕ್ಕವಾದ ಅವ್ರಿಗೆ ತನಿಖೆ ಇದನ್ನ ಮಾಡ್ಬೇಕು ನೀವು ಅತ್ಯೇಕೇಶಿಂದ ತರ ತರಾಟಿ ತೊಗೊಂಡ್ರೆ ನಮ್ದ ಈ ತುಡುಗರ ಹಾವಳಿ ನಿಂದಿರ್ತತ ಅನ್ನಕ್ಕೆ ಎರಡು ಮಾತಲ್ರಿ. ಮೇನ್ ನೀವು ಸೂತ್ರದಾರಿ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲವಾಟ್ ಗ್ರಾಮದಲ್ಲಿ ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಹಿಯನ್ನ ಕುರಿಗಳು ಬರ್ಬರವಾಗಿರ್ತಕ್ಕಂಥ ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾರ್ಚ್ ಒಂಬತ್ತನೇ ತಾರೀಕು ರಾತ್ರಿ ಹತ್ಯೆಯನ್ನ ಮಾಡಿದ್ದಾರೆ. ಆ ಘಟನೆಯನ್ನ ಖಂಡಿಸಿ ದುಷ್ಕೃತ್ಯವನ್ನು ಎಸಗಿರ್ತಕ್ಕಂಥ ಆರೋಪಿಗಳಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇವೆ. ಹಾಗೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಜಿಲ್ಲೆಯ ಸಮಸ್ತ ಕುರಿಗಾರರ ರಕ್ಷಣೆ ಮಾಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಮೊದಲಿಂದಲೂ ನಮ್ದೊಂದು ಹಕ್ಕೊತ್ತಾಯ ಏನಿದೆ ಅಂತಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳಿಗೆ ರಕ್ಷಣೆ ಮತ್ತು ಭದ್ರತೆ ವಿಚಾರ ಹಾಗೂ ಕುರಿಗಾರ ಕುರಿಗಾರರು ಬೆಟ್ಟ ಮತ್ತು ಗುಡ್ಡಗಳಲ್ಲಿ ಕುರಿಯನ್ನ ಮೇಯಿಸಲಿಕ್ಕೆ ಆಗ್ತಕ್ಕಂಥ ಸಮಸ್ಯೆಗಳು, ಗೋಮಾಳಗಳಿಲ್ಲ, ಈ ರೀತಿ ಹತ್ತು ಹಲವಾರು ಸಮಸ್ಯೆಗಳ ರಕ್ಷ ಸಮಸ್ಯೆಗಳಿರುವುದರಿಂದ ಸಮಸ್ತವಾಗಿ ಇವನ್ನೆಲ್ಲರೂ ರಕ್ಷಣೆ ಮಾಡಲಿಕ್ಕೆ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕಂತಕ್ಕಂಥ ಹಕ್ಕೊತ್ತಾಯವನ್ನ ನಾವು ಮೊದಲಿಂದಲೂ ಮಾಡ್ಕೋತ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾರರ ಹಿತರಕ್ಷಣೆಯನ್ನು ಕಾಪಾಡ್ತೇನೆ ಅಂತಕ್ಕಂಥ ಭರವಸೆಯನ್ನ ಬಜೆಟ್ನಲ್ಲಿಯೇ ಹೇಳಿದ್ರು. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅವರು ಬಜೆಟ್ ಭಾಷಣ ಕೇವಲ ಭಾಷಣವಾಗಿ ಉಳಿತು ಹೊರತು ಕಾರ್ಯರೂಪಕ್ಕೆ ಬರಲಿಲ್ಲ. ಇವತ್ತಿಗೂ ಸಹಿತ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಶೋಷಿತ ಸಮುದಾಯದಿಂದ ಕುರಿಗಾಯಿ ಮಗನಾಗಿ ಇವತ್ತು ಕುರಿಗಾರರ ಹಿತರಕ್ಷಣೆ ಕಾಪಾಡಲು ವಿಫಲರಾಗಿದ್ದೀರಿ ಅಂತಕ್ಕಂಥದ್ದನ್ನು ನಾವು ಖಂಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಮರನಾಥ್ ರೆಡ್ಡಿ ಅವರನ್ನ ನಾವು ಭೇಟಿಯಾದಾಗ ಜಿಲ್ಲೆಯಲ್ಲಿರ್ತಕ್ಕಂಥ ಕಳ್ಳತನ ಪ್ರಕರಣಗಳು ಎಷ್ಟಾಗಿದ್ದಾವೆ ಅಂತಕ್ಕಂಥ ಮಾಹಿತಿ ಜೊತೆಗೆ ಜಿಲ್ಲೆಯ ಎಲ್ಲಾ ಸಮಸ್ತ ಕುರಿಗಾರರ ರಕ್ಷಣೆ ಮತ್ತು ಭದ್ರತೆಗಾಗಿ ಅವರ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ಸಭೆಯನ್ನು ಕರಿಬೇಕಂತ ನಾವು ವಿನಂತಿಯನ್ನು ಮಾಡ್ಕೊಂಡಿವಿ. ಬಹಳ ಮುಖ್ಯವಾಗಿ ವರಿಷ್ಠಾಧಿಕಾರಿಗಳು ಇದೇ ತಿಂಗಳ ಇಪ್ಪತ್ತನೇ ತಾರೀಕು ನಾನು ಸಭೆಯನ್ನು ಕರಿತೀನಿ. ಜಿಲ್ಲೆಯ ಸಮಸ್ತ ಕುರಿಗಾರರ ಆತ್ಮರಕ್ಷಣೆ ಮತ್ತು ಭದ್ರತೆ ವಿಚಾರವಾಗಿ ನಾನು ಸಭೆಯನ್ನು ಕರೆದವರು ಆತ್ಮಸ್ಥೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಮಾನ್ಯ ವರಿಷ್ಠಾಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಏಪ್ರಿಲ್ ತಿಂಗಳಲ್ಲಿ ಕುರಿಗಾಯಿಗಳಿಗಾಗಿ ಪ್ರತ್ಯೇಕವಾಗಿ ಒಂದು ಬಂದೂಕು ತರಬೇತಿ ಶಿಬಿರವನ್ನು ಹಮ್ಮಿಕೊಡ್ತೀವಿ. ಎಲ್ಲಾ ಕುರಿಗಾರರ ಅದರ ಭಾಗಿಯಾಗಿ ಯಾರಿಗೆ ಅವಶ್ಯಕತೆ ಐತೆ ಅವರಿಗೆ ಬಂದೂಕನ್ನು ಕೊಡುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥವದನ್ನ ಮಾತನ್ನ ಹೇಳಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಘಟನೆಗಳನ್ನ ನಾನು ಮೆಲುಕಾಕ್ತೀನಿ.
ಬಹಳಷ್ಟು ವರ್ಷಗಳಿಂದ ಅನ್ಯಾಯ ಕುರಿಗಾರರಿಗೆ ಆಗ್ತಾ ಬಂದಿರತಕ್ಕಂಥ ಘಟನೆಗಳು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಲಕ್ಷ್ಮೀ ಕಳ್ಳಿಮನಿ ಅಂತಕ್ಕಂಥ ಒಬ್ಬ ಕುರಿಗಾಯಿ ಮಹಿಳೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡುವಂತ ಪ್ರಕರಣಗಳು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಪ್ರಭು ಮೇತ್ರೆ ಅಂತಕ್ಕಂಥದ್ದನ್ನ ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೊಲೆ ಮಾಡಿರ್ತಕ್ಕಂಥ ಪ್ರಕರಣ. ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬೀರಪ್ಪ ಅಂತಕ್ಕಂಥ ವ್ಯಕ್ತಿ ಅರಣ್ಯ ಪ್ರದೇಶದಲ್ಲಿ ಕುರಿಯನ್ನ ಮೇಯಿಸ್ತಕ್ಕ ಸಂದರ್ಭದಲ್ಲಿ ಕುರಿಯನ್ನ ನೀವು ಕೊಡಬೇಕು, ನನಗೆ ಉಚಿತವಾಗಿ ಕೊಡಬೇಕು ಅಂತ ಅರಣ್ಯ ಅಧಿಕಾರಿಗಳೇ, ಅಲ್ಲಿ ಕೆಲಸ ಮಾಡ್ತಕ್ಕ ಸಿಬ್ಬಂದಿಗಳೇ ಕುರಿ ಕೊಡಬೇಕು, ನಮ್ಮ ಹಪ್ತ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟ ಏನು ಅಂತಂದ್ರೆ ಸರ್ಕಾರ ಕಾಯ್ದೆಯನ್ನು ಮಾಡುವವರೆಗೂ ಸಹಿತ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳನ್ನ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.